BN ರವಿಕುಮಾರ್.
ಮಾನ್ಯ ಅಧ್ಯಕ್ಷರೇ, ನಿಯಮ 73 ಅಡಿಯಲ್ಲಿ ಮಾನ್ಯ ಗಣಿ ಮತ್ತು ಭೂವಿಜ್ಞಾನ ಸಚಿವರನ್ನ ಪ್ರಶ್ನೆಯನ್ನು ಕೇಳಿ ಬಯಸ್ತೇನೆ ಅಧ್ಯಕ್ಷರೇ.
ಮಾನ್ಯ ಸಚಿವ.
ಸಭಾಧ್ಯಕ್ಷರೇ, ಉತ್ತರವನ್ನ ಕೊಟ್ಟಿದ್ದೀವಿ. ತಾವು ಅದರಲ್ಲಿ ಏನಾದರೂ ಕೂಡ ಇದ್ದಿದ್ರೆ ಹೇಳಿ.
ಮಾನ್ಯ ಅಧ್ಯಕ್ಷರೇ, ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಾದಲಿ ಹೋಬಳಿ ಪುರಬೈರನಹಳ್ಳಿ ಗ್ರಾಮದ ಸರ್ವೆ ನಂಬರ್ 2ರಲ್ಲಿ ಒಂದೇ ಕುಟುಂಬದವರಿಗೆ
ಇಲ್ಲಿ ಬಿಡು.
ದಿನಾಂಕ 19/2/2020ರಂದು ನಂಜಪ್ಪ ಅನ್ನೋರಿಗೆ 8 ಎಕರೆ 28 ಕುಂಟೆ ಮಂಜೂರಾಗಿರ್ತದೆ. ದಿನಾಂಕ 19/2/21ರಲ್ಲಿ ಡಿ ಶಾಂತ ಅನ್ನೋರಿಗೆ 2 ಎಕರೆ 34 ಕುಂಟೆ ಮಂಜೂರಾಗಿರ್ತದೆ.
ಗೊತ್ತಾಯ್ತು, ಅದೆಲ್ಲ ಆಗಿದೆ, ಏನಾಗ್ಬೇಕು ಹೇಳಿ.
ಮಾನ್ಯ ಅಧ್ಯಕ್ಷರೇ, 2 ನಿಮಿಷ.
ಅಲ್ಲಿ
ಇದು ಸರ್ಕಾರದ ಖಜಾನೆಗೆ ಬರ್ತಕ್ಕಂಥ ಹಣವನ್ನು ಲೂಟಿಯಾಗಿದೆ 2021-22ರಲ್ಲಿ.
ಓಕೆ, ಅದು ಹೇಳಿ. ಓಕೆ,
ಇವತ್ತು ಒಂದೇ ಕುಟುಂಬದವರಿಗೆ ಸುಮಾರು 60 ಎಕರೆ 27 ಕುಂಟೆ ಜಮೀನನ್ನು 2021-22ರಲ್ಲಿ ಹಿಂದೆ ಇದ್ದಂಥ ಜಿಲ್ಲಾಧಿಕಾರಿಗಳು, ಗಣಿ ಮತ್ತು ಭೂವಿಜ್ಞಾನ ಉಪನಿರ್ದೇಶಕರು ಮತ್ತು ಆಗಿದ್ದಂಥ ಉಸ್ತುವಾರಿ ಸಚಿವರು ಸೇರಿ 30 ಕೋಟಿ ಹಣವನ್ನು ಈ ಒಂದು ಗಣಿಗಾರಿಕೆಯವರ ಹತ್ರ ಪಡ್ಕೊಂಡು ಈ ಅಕ್ರಮವಾಗಿ ಗಣಿಗಾರಿಕೆಯನ್ನು ಮಂಜೂರು ಮಾಡಿರ್ತಾರೆ.
ಓಕೆ, ಮಾನ್ಯ ಮಂತ್ರಿಗಳೇ.
ಮಾನ್ಯ ಅಧ್ಯಕ್ಷರೇ, ಒಂದು ನಿಮಿಷ, ಒಂದು ನಿಮಿಷ, ನನ್ನ ಕೇಳಿಸ್ಕೊಂಬಿಡ್ರಿ. ಇವತ್ತು ಅಲ್ಲಿ ಗಣಿಗಾರಿಕೆ ಮಾಡಬೇಕಾದ್ರೆ ಆ ಗಣಿ ಪುರಬೈರೇನಲ್ಲಿ ಸರ್ವೆ ನಂಬರ್ 2ರ ಪಕ್ಕದಲ್ಲಿ ಅಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ 300 ಜನ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾಯಿದ್ದಾರೆ. ಆ ಶಾಲೆ ಸುಮಾರು 10 ಎಕರೆ ಪ್ರದೇಶದಲ್ಲಿ ಇರ್ತಕ್ಕಂಥ ಶಾಲೆ. ಎರಡನೇದು, ಈ ಪುರಬೈರೇನಲ್ಲಿ ಸರ್ವೆ ನಂಬರ್ ಪಕ್ಕದಲ್ಲಿ ದಿಬ್ಬೂರಲ್ಲಿ ಪೊಲೀಸ್ ಸ್ಟೇಷನ್ನು, ಕ್ವಾರ್ಟರ್ಸು ಎಲ್ಲ ಸೇರಿ ಸುಮಾರು 10 ಎಕರೆಯಲ್ಲಿ ಮಂಜೂರ ಅಲ್ಲಿ ಒಂದು ಪೊಲೀಸ್ ಸ್ಟೇಷನ್ನು ನಡೀತಾ ಇದೆ. ಮೂರನೇದು, ಆ ಸುತ್ತಮುತ್ತ 4 ಗ್ರಾಮಗಳಿದ್ದಾವೆ. ಆ 4 ಗ್ರಾಮಗಳಲ್ಲಿ ಸುಮಾರು ಕಲ್ಲು ಕುಟುಕರು 700 ಕುಟುಂಬಸ್ಥರು ಕಲ್ಲು ಕುಟುಕರು 1974ರಿಂದ ಇದುವರೆಗೂ ಅಲ್ಲೂ ಕಲ್ಲು ತೆಗೆಯುವಂಥ ಕೆಲಸ ಇವತ್ತು ಆ ಕುಟುಂಬಸ್ಥರು ಮಾಡ್ತಾಯಿದ್ದಾರೆ. ಇಂಥ ಜಾಗದಲ್ಲಿ ಹಿಂದೆ ಇದ್ದಂಥವರು ಅಕ್ರಮವಾಗಿ ಗಣಿಗಾರಿಕೆಯನ್ನು ಮಂಜೂರು ಮಾಡಿದ್ದಾರೆ. ನಾನಲ್ಲಿ 2023 ವಿಧಾನಸಭಾ ಕ್ಷೇತ್ರ ಚುನಾವಣೆಯಲ್ಲಿ ಗೆದ್ದ ಮೇಲೆ ಅಲ್ಲಿರ್ತಕ್ಕಂಥ ಬಡವರು, ಅಲ್ಲಿರ್ತಕ್ಕಂಥ ಕಲ್ಲು ಕುಟುಕರು, ಅಲ್ಲಿರ್ತಕ್ಕಂಥ ಸಾರ್ವಜನಿಕರು ಬಂದು ದೂರು ಕೊಟ್ಟ ಮೇಲೆ ನಾನು ಗಣಿ ಮತ್ತು ಭೂವಿಜ್ಞಾನ ಸಚಿವರಿಗೆ ದಿನಾಂಕ 18/7/2023ರಂದು ಪತ್ರದ ಮೂಲಕ ಕಲ್ಲು ಗಣಿಕೆ ಗುತ್ತಿಗೆಯನ್ನು ನಿಯಮಬಾರಿ ನೀಡಿರುವುದು ಮತ್ತು ಒಂದೇ ಕುಟುಂಬಕ್ಕೆ ಮಂಜೂರು ಮಾಡಿರುವ ಬಗ್ಗೆ ತನಿಖೆ ನಡೆಸಿ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕಂತೇಳಿ ಮನವಿಯನ್ನು ಕೊಟ್ಟಿದ್ದೆ.
ಓಕೆ,
ಅದಾದಮೇಲೆ ಸಚಿವರು ಇದನ್ನ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಹಾಕಿ ದಿನಾಂಕ ಈ 8 ಜನದಲ್ಲಿ ಇಬ್ಬರದು, ಒಂದು ಪ್ರಭಾ ಅರ್ತ್ ಮೂವರ್ಸು ಮತ್ತು ಇನ್ನೊಂದು ಶಕ್ತಿ ಎಂಟರ್ಪ್ರೈಸರ್ಸು, ಇವ್ರದ್ದಿಬ್ಬರದು ಸೇರಿ 18 ಎಕರೆ 22 ಗುಂಟೆ ಮಂಜೂರನ್ನು ವಜಾ ಮಾಡಿರ್ತಾರೆ. ಇನ್ನು ಉಳಿಕೆ 42 ಎಕರೆ 5 ಗುಂಟೆ ವಜಾ ಆಗಿರೋದಿಲ್ಲ ಅಧ್ಯಕ್ಷರೇ. ಇವತ್ತು ಮಾನ್ಯ ಸಚಿವರು ಇವತ್ತು ಅಲ್ಲಿ ಏನಾಗಿದೆ ಅಂದರೆ, ತಾಲೂಕು ಮಟ್ಟದ ಅಧಿಕಾರಿಗಳು, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಎಲ್ಲರೂ ಸೇರಿ ಈ ಒಂದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ನೈಸರ್ಗಿಕ ಸಂಪತ್ತನ್ನು, ಈ ರಾಜ್ಯದ ಖಜಾನೆಗೆ ಬರ್ತಕ್ಕಂಥ ಹಣವನ್ನು ಲೂಟಿ ಮಾಡ್ತಕ್ಕಂಥ ಕೆಲಸ ಆಗಿದೆ.
ಓಕೆ.
ಮಾನ್ಯ ಸಚಿವರು ಈ ಒಂದು ಪ್ರಕರಣವನ್ನು ಮತ್ತೆ ನಾನು ಸಚಿವರಿಗೆ ದೂರನ್ನು ಕೊಡ್ತೀನಿ. ಇದರ ಬಗ್ಗೆ ರಾಜ್ಯ ಮಟ್ಟದ ಅಧಿಕಾರಿಗಳು ಒಂದು ತನಿಖೆಯನ್ನು ಮಾಡಿಸಿ ಈ ಒಂದು ಗಣಿಗಾರಿಕೆಯನ್ನು ವಜಾ ಮಾಡ್ತಕ್ಕಂಥ ಕೆಲಸ ಆಗಬೇಕು ಅಧ್ಯಕ್ಷರೇ. ಮಾನ್ಯ ಸಚಿವರು ಒಂದು ನಿಮಿಷ, ಮಾನ್ಯ ಅಧ್ಯಕ್ಷರೇ,
ಓಕೆ.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಒಂದು ನಿಮಿಷ ಸಚಿವರೇ, ಸರ್ ಒಂದು ನಿಮಿಷ, ಒಂದು ನಿಮಿಷ. ಇವತ್ತು ಅಲ್ಲೇನಾಗಿದೆ ಅಂದರೆ, ಆ ಭಾಗದಲ್ಲಿ ಇವತ್ತು ಇವ್ರು ಏನಾದರೂ ಗಣಿಗಾರಿಕೆ ಪ್ರಾರಂಭ ಮಾಡಿದರೆ ಈ ಸುತ್ತಮುತ್ತ ಸುಮಾರು ಡೀಮ್ಡ್ ಫಾರೆಸ್ಟ್ 7,000 ಎಕರೆ ಡೀಮ್ಡ್ ಫಾರೆಸ್ಟ್ ಇದೆ. ಇವತ್ತು ಅಲ್ಲಿ ಆ ಡೀಮ್ಡ್ ಫಾರೆಸ್ಟಲ್ಲಿ ಇವತ್ತು ಅಲ್ಲಿ ಇರ್ತಕ್ಕಂಥ ಜಾನುವಾರುಗಳಾಗ್ಬೋದು, ಇವತ್ತು ಅಲ್ಲಿರ್ತಕ್ಕಂಥದ್ದು ಭಾಳಷ್ಟು ಇವತ್ತು ರೈತರಿಗೆ ತೊಂದರೆ ಆಗ್ತದೆ. ಒಂದು ವೇಳೆ ಆದರೂ ಸಹ ಅವ್ರು ಗಣಿಗಾರಿಕೆ ಏನಾದರೂ ಮಾಡೋಕ್ಕೆ ಬಂದರೆ ಅಲ್ಲಿ ದೊಡ್ಡ ಮಟ್ಟದಲ್ಲಿ ಗಲಾಟೆ ಆಗ್ತದೆ. ಆ ಒಂದು ಏನೇ ಆಗುವಂಥ ಅನಾಹುತಗಳಿಗೆ ಸರ್ಕಾರ, ಸಚಿವರು ಜವಾಬ್ದಾರಿ ಆಗ್ತಾರಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ ಅಧ್ಯಕ್ಷ.
ಓಕೆ.
ಮಾನ್ಯ ಸದಸ್ಯರು ಕೇಳಿರುವಂಥ ಪ್ರಶ್ನೆ ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ದಿಬ್ಬೂರಹಳ್ಳಿ ಗ್ರಾಮ ಪಂಚಾಯಿತಿಯ ಪುರಬೈರನಹಳ್ಳಿ ಗ್ರಾಮದ ಹಿಂದೆ ಒಂದು ಕುಟುಂಬದ ನಾಲ್ವರಿಗೆ ಗಣಿಗುತ್ತಿಗೆ ನೀಡಿದ್ದು, ಈ ಪ್ರದೇಶವು ದೇವಸ್ಥಾನ ಮತ್ತು ಹಲವು ಮನೆಗಳು 500 ಮೀಟರ್ ವ್ಯಾಪ್ತಿಯಲ್ಲಿದ್ದು, ಇದರಿಂದ ದೇವಸ್ಥಾನ ಬರುವ ಭಕ್ತಾದಿಗಳಿಗೆ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಗಣಿಗುತ್ತಿಗೆಯಿಂದ ತೊಂದರೆ ಆಗುತ್ತರಿಂದ ಕೂಡಲೇ ಗಣಿಗುತ್ತಿಗೆಯನ್ನು ರದ್ದುಪಡಿಸಲು ಇವತ್ತು ಸಚಿವರ ಗಮನವನ್ನು ಸೆಳೆಸಿದ್ದಾರೆ. ಕುತ್ಕೊಳ್ಳಿ ಒಂದು ನಿಮಿಷ, ನಾನು ಹೇಳ್ತೇನೆ. ಸನ್ಮಾನ್ಯ, ನಾನು ಸುದೀರ್ಘವಾಗಿ ಎಲ್ಲನೂ ಕೂಡ ಇದು ಏನು ಅಲ್ಲಿ ಚಿಕ್ಕಬಳ್ಳಾಪುರ ಮತ್ತು ಸಿಡ್ಲಿ ಇದು ಏನಾಗಿದೆ, ಕರ್ನಾಟಕ ಉಪಖನಿಜ ರಿಯಾಯಿತಿ ನಿಯಮಗಳ 1994ರಲ್ಲಿ ನಿಯಮ 15(1) ರಂತೆ ವೈಯಕ್ತಿಕ ಪಾಲುದಾರಿಕೆ ಕಂಪನಿ ಅರ್ಜಿಗಳ ಸಂಬಂಧ ಗರಿಷ್ಠ 10 ಎಕರೆ ಮತ್ತು ಖನಿಜ ಆಧಾರಿತ ಕೈಗಾರಿಕೆ ಪಂದ್ಯ ಹೊರಲಿ ಗರಿಷ್ಠ 50 ಎಕರೆ ವಿಸ್ತೀರ್ಣವರೆಗೆ ಕಲ್ಲು ಗಣಿ ಗುತ್ತಿಗೆ ನೀಡಲಿಕ್ಕೆ ಇವತ್ತು ಸಹ ಅವರು ಅರ್ಹರಿರ್ತಾರೆ. ಈಗ ಮುಂದುವರೆದುಕೊಂಡು ಇವತ್ತು ದಿವಸ ಇಲ್ಲಿ ಚಿಕ್ಕಬಳ್ಳಾಪುರ ಶಿಡ್ಲಘಟ್ಟ ಸಾದಲಿ ಹೋಬಳಿ ದಿಬ್ಬೂರಹಳ್ಳಿ ಗ್ರಾಮ ಪಂಚಾಯತಿ ಪುರಬೈರನಹಳ್ಳಿ ಗ್ರಾಮ ಸರ್ವೆ ನಂಬರ್ 2 ಸರ್ಕಾರಿ ಗೋಮಾಳ ಜಮೀನಲ್ಲಿ ಕಟ್ಟಡ ಕಲ್ಲು ಗಣಿಕಾಗಿ 8 ಕಲ್ಲು ಗಣಿ ಗುತ್ತಿಗೆಗಳನ್ನ ಉಪನಿರ್ದೇಶಕರು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಚಿಕ್ಕಬಳ್ಳಾಪುರ ಜಿಲ್ಲಾ ಕಚೇರಿಯಿಂದ ಮಂಜೂರು ಮಾಡಲಾಗಿದೆ. ಅದು ವಿವರವನ್ನು ತಮ್ಗೆ ಕೊಟ್ಟಿದ್ದೀನಿ, ನಮ್ಮ ಉತ್ತರದಲ್ಲಿದೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಇವತ್ತೊಂದು ದಿವಸ ಇಲ್ಲಿ ಅವ್ರು ಹೇಳುವಂಥದ್ದು ಅವಿಭಕ್ತ ಕುಟುಂಬದ ಸದಸ್ಯರೊಬ್ಬರ ಹೆಸರಿನಲ್ಲಿ ಇವತ್ತೊಂದು ದಿವಸ ಗ್ರನೈಟ್ ಮತ್ತು M sand mineral based industry ಒಟ್ಟು 30 ಎಕರೆ 50 ಎಕರೆವರೆಗೆ ಇವತ್ತು ದಿವಸ ಅರವನ್ನು ಹೊಂದಿರ್ತಾರೆ. ಒಟ್ಟು 22 ಎಕರೆವನ್ನು ಹೊಂದಿರ್ತಾರೆ. ಈ ಎಲ್ಲ ಗಣಿಗಳು ಗ್ರನೈಟ್ ಗಣಿಗಳಾಗಿ ಪರಿವರ್ತನೆ ಹೊಂದಿದ್ದು ಬ್ಲಾಸ್ಟಿಂಗ್ ನಡೆಯುವುದಿಲ್ಲ. ನಿಯಮಾನುಸಾರ ಗ್ರಾಮ ವಸತಿ ಪ್ರದೇಶದಿಂದ 200 ಮೀಟರ್ ದೂರದಲ್ಲಿ ಗಣಿ ಇರಬೇಕು. ಆದರೆ ಇಲ್ಲಿ ಈ ಪ್ರಕರಣದಲ್ಲಿ ತಾವು ಕೇಳಿದಂಥ ಏನು ಪ್ರಶ್ನೆ, ನಾನು ಅದಕ್ಕೆ ಪ್ರಶ್ನೆಗೆ ಹೇಳಿದೆ. ನೀವು ಹಿಂದೆ ಆಮೇಲೆ ಬೇರೆ ಬೇರೆಯನ್ನ ಆ್ಯಡ್ ಮಾಡಿದ್ರೆ ಅದನ್ನ ಬಗ್ಗೆ ನಾನು ಮಾಹಿತಿಯನ್ನು ಪಡ್ಕೋತೇನೆ. ನಿಯಮಾನುಸಾರ ಗ್ರಾಮ ವಸತಿ ಪ್ರದೇಶದಿಂದ 200 ಮೀಟರ್ ದೂರದಲ್ಲಿ ಗಣಿ ಇರ್ತಕ್ಕಂಥದ್ದು. ಈ ಪ್ರಕರಣದಲ್ಲಿ 600 ಮೀಟರ್ ದೂರದಲ್ಲಿ ದೇವಸ್ಥಾನ ವಸತಿ ಪ್ರದೇಶ ಇವತ್ತು ಸೇರ್ತದೆ. ಇದನ್ನು ತಾವು ಕೇಳಿದ ಪ್ರಶ್ನೆ ದೇವಸ್ಥಾನ ಮತ್ತು ಮನೆಗಳನ್ನ ಕೇಳಿದರೆ ಇದು 200 ಮೀಟರ್ ಬದಲಿ ಬಂದು 600 ಮೀಟರ್ವರೆಗೆ ಇವತ್ತೊಂದು ದಿವಸದ ದೂರದಲ್ಲಿ ಇರ್ತದೆ ಅಂತ ಅನ್ನೋದನ್ನ ಇವತ್ತೊಂದು ದಿವಸ ಪರಿಶೀಲನೆ ಮಾಡಿ ಉತ್ತರ ಕೊಟ್ಟಿರ್ತಾರೆ. ಮತ್ತು ಈಗಾಗಲೇ ಇಲ್ಲಿ ಗ್ರನೈಟ್ ಇದು ಆಗಿ ಪರಿವರ್ತನೆ ಆಗಿದ್ರಿಂದ ಇಲ್ಲಿ ಬ್ಲಾಸ್ಟಿಂಗ್ ಕೂಡ ನಡೆಯೋದಿಲ್ಲ ಅನ್ನೋದನ್ನ ತಮ್ಮ ಗಮನಕ್ಕಿದೆ. ಮತ್ತು ಉಳಿದೆಲ್ಲ ಮಾಹಿತಿಯನ್ನು ನಾನು ಕೊಟ್ಟಿದ್ದೀನಿ, ಓದಬೇಕಾದ್ರೆ ಅದು ಓದಿ ನಾನು ಹೇಳಬೇಕಾಗ್ತದೆ. ಮತ್ತೇನಾದ್ರಿದ್ರೆ ಕೇಳಿ ತಾವು.
ಇರ್ತಕ್ಕಂಥ ಮಾಹಿತಿ ತಾಲೂಕು ಅಧಿಕಾರಿಗಳು, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಕೊಟ್ಟಿದ್ದಾರೆ. ಇವತ್ತು ನೀವು ರಾಜ್ಯ ಮಟ್ಟದಲ್ಲಿ ನೀವು ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಮಾಡಿಸಿ ನಾವು ಹೇಳೋದ್ರಲ್ಲಿ ಏನಾದರೂ ಸುಳ್ಳಾಗಿದ್ದರೆ ಇವತ್ತು ಆ ಭಾಗದಲ್ಲಿ ನಡೀತಾ ಇರ್ತಕ್ಕಂಥ ಒಂದು ದೊಡ್ಡ ಸಮಸ್ಯೆ ತೊಂದರೆ ಆಗ್ತೈತೆ ಮನೆ ಸಚಿವರು ಮತ್ತು ಅಧ್ಯಕ್ಷರೇ. ಈಗ ಅಲ್ಲಿ ಏನಾಗಿದೆ ಅಂದರೆ ಇವರು ಕೊಟ್ಟಿರೋದು ತಪ್ಪು ಮಾಹಿತಿ. 8 ಜನಕ್ಕೆ ಮಂಜೂರಾಗಿರೋದು, ಇಬ್ಬರದು ವಜಾ ಆಗಿದೆ, ಇನ್ನು 6 ಜನ ಇದ್ದಾರೆ. ಈ 6 ಜನ ಹೆಸರುಗಳು ಏನೇನಾಗಿದೆ ಅಂದರೆ, ಒಂದು ನಂಜಪ್ಪ, ಇನ್ನೊಂದು ಕವಿತಾ, ಇನ್ನೊಂದು ಡಿ ಶಾಂತ, ಇನ್ನೊಂದು ಡಿ ಕೃಷ್ಣ, ಎಲ್ಲ ತಂದೆ ಮಕ್ಕಳೇ. ಇನ್ನೊಂದು ಡಿ ಶ್ರೀನಿವಾಸು, ಇನ್ನೊಂದು ಹನುಮಾನ್ ಮೈನಿಂಗ್ ಲಿಮಿಟೆಡ್ಡು, ಅವರ ಹೆಸರು ಗೋವಿಂದರಾಜ್ ಡಿ. ಎಲ್ಲ ಡಿ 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 ಎಲ್ಲ ಒಂದೇ ಕುಟುಂಬದಸ್ಥರೇ. ಇದೆ ಅಧ್ಯಕ್ಷ, ಇದೆ. ಈಗ ಇಲ್ಲಿ ಏನು ಹೇಳ್ತಾರೆ ಅಂದರೆ, ಕರ್ನಾಟಕ ಉಪಖನಿಜ ರಿಯಾಯಿತಿ ನಿಯಮಗಳ 1996 ನಿಯಮದ 15/3ರಂತೆ ಗರಿಷ್ಠ 10 ಎಕರೆ ಮೇಲೆ ಕೊಡಬಾರ್ದು ಅಂತ ಐತೆ.
ಓಕೆ, ಸರಿ, ಆಯ್ತು.
ಅವ್ರ ಅರ್ಜಿ ಹಾಕ್ಬೇಕಾದ್ರೆ 15(1) ಹಾಕಿರ್ಬೇಕು, 15(3) ಹಾಕಿರೋದು.
ಮಂತ್ರಿಗೆಲ್ಲ ಹೇಳಿದ್ದೀರಿ,
ಫಸ್ಟ್ ಇವರು ಕಟ್ಕಲ್ ತೆಗಿಯೋಕ್ಕೆ ಇವರು ಅರ್ಜಿ ಹಾಕಿರೋದು.
ಆಯ್ತು. ಈಗ ಮಂತ್ರಿಗೆ ಹೇಳಿದ್ದೀರಲ್ಲ, ಇದನ್ನೆಲ್ಲ ವಿವರ ಮಾಡ್ಲಿಕ್ಕೆ ಆಗ್ತದಾ ಇಲ್ಲಿ?
ಅಲ್ಲ ಅಧ್ಯಕ್ಷರೇ, ಈ ಗಣಿಗಾರಿಕೆ ಸುಮಾರು 500 ಕೋಟಿ ಬೆಲೆ ಬಾಳಂತ 500 ಕೋಟಿ ಬೆಲೆ ಬಾಳಂಥದ್ದು ಇದು.
ಆಯ್ತು, ಅಕ್ರಮವಾಗಿ ನಡೀತಾ ಇದೆ, ಸರ್ಕಾರ ರಾಜ್ಯ ಮಟ್ಟ ನೋಡ್ಬೇಕಂತ ಹೇಳಿದ್ದೀರಿ, ಸರ್ಕಾರ ಉತ್ತರ ಕೊಟ್ಟಿದೆ.
ಮನೆ ಅಧ್ಯಕ್ಷರೇ, ಈಗ ಒಬ್ಬ ನಾನು ಜನಪ್ರತಿನಿಧಿಯಾಗಿ ನನ್ನ ಒಂದು ಜವಾಬ್ದಾರಿ, ನಾವಲ್ಲಿ ಇರೋ ತನಕ ಒಬ್ಬ ಜನಪ್ರತಿನಿಧಿಯಾಗಿ ಅಲ್ಲಿ ಗಣಿಗಾರಿಕೆ ಮಾಡೋಕ್ಕೆ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ.
ಓಕೆ, ಗೊತ್ತಾಯ್ತು, ತುಂಬಾ ಕೆಲಸದೆ ಬೇರೆ. ಓಕೆ,
ಇದ್ರ ಬಗ್ಗೆ ಸಚಿವರು ಹಿಂದೆ ಇದು ದೊಡ್ಡ ಮಟ್ಟದಲ್ಲಿ ಅಕ್ರಮ ಆಗಿದೆ ಇದು.
ಸನ್ಮಾನ್ಯ ಸಭಾಧ್ಯಕ್ಷರೇ, ಈಗ ಉತ್ತರವನ್ನು ಕೊಟ್ಟಿದ್ದೀನಿ. ಈಗ ಇದು ಕಾನೂನಾತ್ಮಕವಾಗಿ ಇದ್ದರೆ ಅದನ್ನು ಯಾರನ್ನೂ ತಡೆ ಮಾಡಲಿಕ್ಕೆ ಆಗೋದಿಲ್ಲ.
ಅಷ್ಟೇ.
ಈಗ ನಾನು ಇರುವಾಗ ಅದನ್ನು ಬಿಡೋದಿಲ್ಲ ಅನ್ನೋದು ಪ್ರಶ್ನೆಯಲ್ಲಿ ಬರೋದಿಲ್ಲ ಇಲ್ಲಿ.
ಮನೆ ಅಧ್ಯಕ್ಷರೇ, ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ ಪಕ್ಕದಲ್ಲಿದೆ.
ಪ್ಲೀಸ್ ಪ್ಲೀಸ್
ಆಯ್ತು, ಅದು ಕಾನೂನು ಪ್ರಕಾರ ನೋಡ್ತಾ ಹೇಳಿದಾರಲ್ಲ, ಆಯ್ತು,
ಮಕ್ಕಳ ವಿದ್ಯಾಭ್ಯಾಸ ಹೆಂಗ್ ಮಾಡೋದಲ್ಲಿ? ಇವ್ರು ಗಣಿಗಾರಿಕೆ ಪ್ರಾರಂಭ ಮಾಡಿದ್ರೆ ಮಕ್ಕಳ ವಿದ್ಯಾಭ್ಯಾಸ ಹೆಂಗ್ ಮಾಡೋದು?
ಓಕೆ,
ಸನ್ಮಾನ್ಯ ಸಭಾಧ್ಯಕ್ಷರೇ, ನಾನು ಉತ್ತರ ಕೊಟ್ಟಿದ್ದೀನಿ. ಗಣಿ ಮತ್ತು ಭೂ ಇಲಾಖೆಯ ಸಚಿವರ ಪರ ಉತ್ತರ ಕೊಟ್ಟಿದ್ದೀನಿ. ಇವರು ಕೇಳಿದಂಥ ಪ್ರಶ್ನೆನ ನಾನು ಬೇಕತ್ಲೇ ನಾನು ಓದಿ ಹೇಳಿದೆ ನಿಮಗೆ.
ಸರ್ ಸರ್ ನೀವು ದಯವಿಟ್ಟು ಸರ್, ನೀವು ಕರೆಕ್ಟಾಗಿ ಹೇಳಿದ್ದೀರಾ
ಯಾಕಂದ್ರೆ ಒಂದು ನಿಮಿಷ ಕುತ್ಕೊಳ್ಳಿ ಪ್ಲೀಸ್, ನಾನು ಕೇಳ್ತೇನೆ, ಕುತ್ಕೊಳ್ಳಿ ಕುತ್ಕೊಳ್ಳಿ ಒಂದು ನಿಮಿಷ. ಅವ್ರು ಕೇಳಿರುವಂಥದ್ದು ಅಲ್ಲಿ ದೇವಸ್ಥಾನ ಇದೆ ಮತ್ತು ಹಲವು ಮನೆಗಳಿದಾವೆ ಅಂತೆಲ್ಲ ಕೇಳಿದ್ದಾರೆ. ಅವೆಲ್ಲವೂ ಕೂಡ ಇವತ್ತು ದಿವಸ ನಿಯಮಾನುಸಾರ ಗ್ರಾಮ ವಸ್ತಿ ಪ್ರದೇಶದ 200 ಮೀಟರ್ ದೂರ ಇರಬೇಕು ಅಂತೇಳಿ ಇವತ್ತು ದಿವಸ ಇದೆ. ಈ ಪ್ರಕರಣದಲ್ಲಿ 600 ಮೀಟರ್ ದೂರದಲ್ಲಿದೆ. ಮತ್ತು ಇನ್ನೊಂದು, ಈ ಎಲ್ಲ ಗಣಿಗಳು ಇವತ್ತು ದಿವಸ ಗ್ರನೈಟ್ ಗಣಿಗಳಾಗಿ ಪರಿವರ್ತನೆ ಹೊಂದಿದ್ದು ಇವತ್ತು ದಿವಸ ಬ್ಲಾಸ್ಟಿಂಗ್ ಕೂಡ ಅಲ್ಲಿ ನಡೆಯುವುದಿಲ್ಲ. ಮತ್ತು ಅವಿಭಕ್ತ ಕುಟುಂಬದ ಸದಸ್ಯರೊಬ್ಬರ ಹೆಸರಿನಲ್ಲಿ ಗ್ರನೈಟ್ ಮತ್ತು ಎಮ್ಸ್ಯಾಂಡ್ ಮಿನರಲ್ ಬ್ಲಾಸ್ಟ್ ಇಂಡಸ್ಟ್ರಿ ಇದ್ದು 50 ಎಕರೆವರೆಗೆ ಇವತ್ತು ದಿವಸ ಅರ್ಹತೆಯನ್ನು ಅವ್ರು ಹೊಂದಿರ್ತಾರೆ. ಒಟ್ಟು 22 ಎಕರೆ ಅವ್ರು ಹೊಂದಿರ್ತಾರೆ. ಅದರಲ್ಲಿ 50 ಎಕರೆ ಅವ್ರಿಗೆ ಎಲಿಜಿಬಲ್ ಇದ್ರು ಕೂಡ 22 ಎಕರೆಯನ್ನು ಅವ್ರು ಹೊಂದಿರ್ತಾರೆ. ಮತ್ತು ನಾವು ಹೇಳಿದ್ದೀನಿ ಈಗಾಗಲೇ ಕರ್ನಾಟಕ ಉಪ ಖನಿಜ ರಿಯಾಯಿತಿ ನಿಯಮಗಳ ಪ್ರಕಾರ ಇವತ್ತು 1990 ನಿಯಮ 15(1) ವೈಯಕ್ತಿಕ ಪಾಲುದಾರಿಕೆ ಕಂಪನಿಗಳ ಅರ್ಜಿಗಳು ಕನಿಷ್ಠ 10 ಎಕರೆ ಮತ್ತು ಖನಿಜಾಧಾರಿತ ಕೈಗಾರಿಕೆ ಹೊಂದಿದಲ್ಲಿ, ಇಲ್ಲಿ ಖನಿಜಾಧಾರಿತ ಕೈ ಹೊಂದಿದಲ್ಲಿ ಒಟ್ಟು ಗರಿಷ್ಠ 50 ಎಕರೆ ವಿಸ್ತೀರ್ಣದವರೆಗೆ ಕಲ್ಲು ಗುಣಿಗಳನ್ನು ಹೊಂದಲಿಕ್ಕೆ ಅರ್ಹರಿರ್ತಾರೆ ಇವತ್ತು ಸಹ.
ಆಯ್ತು, ಕೂತ್ಕೊಳ್ಳಿ ಕೂತ್ಕೊಳ್ಳಿ. ರವಿಕುಮಾರ್,
ಇಲ್ಲಿ ಅವರು 22 ಎಕರೆಯನ್ನು ಹೊಂದಿದ್ದಾರೆ.
ಓಕೆ,
ಕೂಡ ಕನ್ವರ್ಷನ್ ಕೂಡ ಆಗಿದೆ. ಮತ್ತೊಂದು ತಾವು ಹೇಳುವಾಗೆ ಅದು 600 ಮೀಟರ್ ದೂರ ಇದೆ, 200 ಮೀಟರ್ವರೆಗೆ ಇವತ್ತು ಸಹ ಇರುವಂಥದ್ದು.
ಸರ್.
ತಾವು ಪ್ರಶ್ನೆಯನ್ನು ಕೇಳುದು, ತಾವು ಹೇಳುವಾಗೆ ಅದು 600 ಮೀಟರ್ ದೂರ ಇದೆ, 200 ಮೀಟರ್ವರೆಗೆ ಇವತ್ತು ಸಹ ಇರುವಂಥದ್ದು.
ಅವರು
ತಾವು ಪ್ರಶ್ನೆಯನ್ನು ಕೇಳಿದಿರಿ, ಇದ್ರ ಉತ್ತರ ಕೊಟ್ಟಿದ್ದೀವಿ. ಇದರಲ್ಲಿ ಏನಾದ್ರು ತಪ್ಪಾಗಿದ್ರೆ ಇನ್ನೊಮ್ಮೆ ಅದನ್ನ ನಮ್ಮ
ಕಮ್ಮ ಅಲ್ಲಿ ಕೊಡ್ಬೇಕು
ಮನೆ ಅಧ್ಯಕ್ಷರೇ,
ಸಚಿವರ
ಸಚಿವರು
ಇದ್ರ ಸಂಬಂಧಪಟ್ಟಂಗೆ
ಗಮನಕ್ಕೆ ತರ್ತೇನೆ, ಇನ್ನೊಮ್ಮೆ ಅದನ್ನು ಪರಿಶೀಲಿಸಿ ಕ್ರಮ ಕೈಗೊಳ್ಳಕ್ಕೆ ಹೇಳ್ತೇನೆ.
ನಿನ್ನೆ ಗಣಿ ಮತ್ತು ಭೂವಿಜ್ಞಾನ ಸಚಿವರ ಜೊತೆಯಲ್ಲಿ ನಾವು ಇದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ಅವರು ಮಾಹಿತಿ ಕೊಟ್ಟಿದ್ದೀರಿ. ಈಗ ಅಲ್ಲಿ ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಗಣಿ ಮತ್ತು ಭೂವಿಜ್ಞಾನ ಅಧಿಕಾರಿಗಳು ಇಲ್ಲಿ ಕೊಟ್ಟಿರ್ತಕ್ಕಂಥ ತಪ್ಪು ಮಾಹಿತಿ.
ಅದ ನೀವು ಹೇಳಿದೆಲ್ಲ ರಾಜ್ಯ ಮಟ್ಟ ತನಿಖೆ ಮಾಡಿಸಿ ಅಂತೇಳಿ ಕಾನೂನು ಪ್ರಕಾರ ಇಲ್ಲದೆ ಮಾಡ್ತಂತ ಹೇಳ್ತಾರೆ ಅವರು, ಮತ್ತೆ ಅದನ್ನೇ ಯಾಕೆ ಹೇಳ್ತೀರಿ?
ಈ ಹಿಂದೆ ನಡೆದಿರ್ತಕ್ಕಂಥ ಮನೆ ಅಧ್ಯಕ್ಷರೇ, ಹಿಂದೆ ನಡೆದಿರ್ತಕ್ಕಂಥ ಅಕ್ರಮದ ಬಗ್ಗೆ ಹಿಂದೆ ಇದ್ದಂಥ ಅಧಿಕಾರಿಗಳನ್ನ ಸೂಕ್ತವಾಗಿ ಅವ್ರ ಮೇಲೆ ಕ್ರಮ ಜರುಗಿಸ್ತಕ್ಕಂಥ ಕೆಲಸ ಆಗ್ಬೇಕು.
ಓಕೆ ಓಕೆ, ಎಲ್ಲ ಖಾಲಿ ಆಗ್ತಾರೆ ಆಗ. ಓಕೆ, ದರ್ಶನ್ ಧ್ರುವ ನಾಯನ್ ಅಲ್ಲ, ಎ ಮಂಜು.